ವಿಶ್ವವಿಖ್ಯಾತ ಜೋಗ ಜಲಪಾತದ ವ್ಯಾಪ್ತಿ ಸಮಗ್ರ ಅಭಿವೃದ್ಧಿ ಹಾಗೂ ಆಧುನಿಕ ಸೌಲಭ್ಯಗಳು ಕಲ್ಪಿಸುವ ಮೂಲಕ ವಿಶ್ವದ ಮಾದರಿ ಪ್ರವಾಸಿ ತಾಣವನ್ನಾಗಿ ಮಾರ್ಪಡಿಸಲು ಯೋಜಿಸಿದ್ದೇವೆ ಎಂದು ಶಾಸಕ ಗೋಪಾಲಕೃಷ್ಣ ಬೇಳೂರು ತಿಳಿಸಿದರು. ಸಾಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಜೋಗ ಅಭಿವೃದ್ಧಿ ಕಾರ್ಯವು ಒಂದು ನೂರ ಎಂಬತ್ತು ಕೋಟಿ ರುಗಳ ಅನುದಾನದಲ್ಲಿ ಜರುಗುತ್ತಿದೆ. ಜೋಗದಲ್ಲಿ ಸಿಂಗಾಪುರ ಮಾದರಿ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸುವ ಚಿಂತನೆಯಿದ್ದು, ಅಧಿಕಾರಿಗಳ ಜತೆಗೆ ಸಿಂಗಾಪುರಕ್ಕೆ ಭೇಟಿ ನೀಡಿ ಅಲ್ಲಿನ ಆಧುನಿಕ ಸೌಲಭ್ಯಗಳನ್ನು ಜೋಗದಲ್ಲಿ ಅಳವಡಿಸಲು ರಾಜ್ಯ ಸರ್ಕಾರ ಮುಂದಾಗಿದೆ ಎಂದರು. ಬೈಟ್. ಇನ್ನು ಇದೇ ವೇಳೆ ಮಂತ್ರಿ ಸ್ಥಾನದ ಕುರಿತಾಗಿ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಅವರು, ಸಾಗರದ ಜನತೆಯ ಆಶೀರ್ವಾದದಿಂದ ಶಾಸಕನಾಗಿದ್ದೇನೆ. ಮಂತ್ರಿಯಾಗುವ ಅರ್ಹತೆ ನನಗೆ ಇದೆ. ಆದ್ದರಿಂದ ಪಕ್ಷದ ಹಂತದಲ್ಲಿ ಪ್ರಯತ್ನ ಮಾಡುತ್ತೇನೆ. ಆದರೆ ಕ್ಷೇತ್ರದ ಅಭಿವೃದ್ಧಿಗೆ, ಜನರ ಸಂಕಷ್ಟಗಳಿಗೆ ಸ್ಪಂದಿಸುವ ಮೂಲಕ ಜನಪರವಾಗಿರುತ್ತೇನೆ ಎಂದರು.
ಅಧಿಕಾರ ಇದ್ದಂಥ ಸಂದರ್ಭದಲ್ಲಿ ಈ ತಾಲೂಕಿನ ಜನರು ನನಗೆ ಆಶೀರ್ವಾದ ಮಾಡಿದ್ದಾರೆ. ನನಗೆ ಜನ ಮುಖ್ಯ, ಅಲ್ಲಿ ಕೊಡ್ತಾರೋ ಬಿಡ್ತಾರೋ ಮುಖ್ಯ ಅಲ್ಲ, ಅಲ್ಲಿ ಮಂತ್ರಿ ಸ್ಥಾನ ಮುಖ್ಯ ಅಲ್ಲ, ನನಗೆ ಜನರು ಮುಖ್ಯ. ಜನರ ಪರವಾಗಿರಬೇಕು, ಜನರಿಗೆ ಸೇವೆ ಮಾಡೋಕ್ಕಿದ್ದೀನಿ ನನಗೆ ಅದು.
ಆದರೂ ಪ್ರಯತ್ನಗಳನ್ನು ಮಾಡದೆ ಏನೂ ಸಿಗಲ್ಲ.
ಪ್ರಯತ್ನ ಮಾಡೋದು ಮಾಡೋಣ, ಪ್ರಯತ್ನ ಒಂದು ಕಲ್ಲು ಹೊಡಿತಿರ್ತೀವಿ, ಅಲ್ಲಲ್ಲೆಲ್ಲ ಒಂದು ಕಲ್ಲು ಹೊಡೆದಿರ್ತೀವಿ, ಆ ಕಲ್ಲು ಪ್ರಯೋಜನ ಆಗುತ್ತೆ ಅದು.
ಈ ಸಂದರ್ಭದಲ್ಲಿ ಸಾಗರ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಪ್ಪ ಕಲ್ಸೆ, ನಗರಸಭಾ ಸದಸ್ಯರುಗಳಾದ ಗಣಪತಿ ಮಂಡಗಳಲೆ, ಲಲಿತಮ್ಮ, ಮಧು ಮಾಲತಿ, ಸೈಯದ್ ಜಾಕೀರ್, ರವಿ ಲಿಂಗನಮಕ್ಕಿ, ಹೋಳಿಯಪ್ಪ ಮೊದಲಾದವರು ಉಪಸ್ಥಿತರಿದ್ದರು. Ravi, nine live news, Sagara.